ಪುರಂದರದಾಸರ ಕಡೇ ಒಂದು ಸಾಲನ್ನು ಹೇಳಿ ಈ ಹರಿದಾಸರ ಸಾಹಿತ್ಯದ ಮಹತ್ವವನ್ನು ಮುಗಿಸೋಣ. ನಮಗೆಲ್ರಿಗೂ ಕೊಡುವ ಒಂದೇ ದೊಡ್ಡ ಸಂದೇಶ, ಹರಿಯ ನೆನೆಯಿರೋ ನರ ಹರಿಯ ಭಜಿಸಿರೋ, ಹರಿಯ ನೆನೆಯಿರೋ ನರ ಹರಿಯ ಭಜಿಸಿರೋ, ಬರಿಯ ಮಾತನಾಡಿ ಬಾಯಿ ಬರಡು ಮಾಡಿಕೊಳ್ಳಲು ಬೇಡಿ, ಹರಿಯ ನೆನೆಯಿರೋ ನರ ಹರಿಯ ಭಜಿಸಿರೋ. ಯಾಕೆ ಹರಿಯನ್ನ ನೆನೆರಿ ಭಜಿಸ್ತೀರಿ ಅಂತ ಹೇಳ್ತಾರೆ ಅಂದ್ರೆ, ನಿತ್ಯವಲ್ಲ ಈ ಶರೀರ ಅನಿತ್ಯವೆಂದು ನಂಬಿರಯ್ಯ, ನಿತ್ಯವಲ್ಲ ಈ ಶರೀರ ಅನಿತ್ಯವೆಂದು ನಂಬಿರಯ್ಯ. ಎಷ್ಟು ಚಂದದ ಮಾತು, ನಂಬಿರಯ್ಯ. ಯಾಕೆ ನಂಬಿರಯ್ಯ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಇವತ್ತು ಆ ವಿಷಯವೇ ಗೊತ್ತಿಲ್ವಲ್ಲ. ನಾನು ಒಂದು ದಿನ ಸಾಯ್ತೇನೆ, ಒಂದು ದಿನ ಈ ದೇಹ ಬಿಟ್ಟು ಹೋಗಬೇಕು, ಗೊತ್ತುಂಟ ನಮಗೆ? ಗೊತ್ತಿದ್ರೆ ನಾಳೆನೆ ಗಂಟು ಕಟ್ಟೆ ಮೂಟೆ ಕಟ್ಲಿಕ್ಕೆ ಶುರು ಮಾಡ್ತೇವೆ ಒಂದು ದಿನ. ಯಾಕಂದ್ರೆ ನಾಡಿದ್ದು ಪ್ರಯಾಣಕ್ಕೆ ಹೋಗಬೇಕು ಅಂದ್ರೆ ಇವತ್ತಿಂದಲೇ ನಾವು ಎಲ್ಲ ಪ್ಯಾಕೇಜ್ ಮಾಡ್ಲಿಕ್ಕೆ ಶುರು ಮಾಡಲ್ವಾ? ಏ ದೊಡ್ಡ ಬಹಳ ದೂರ ಹೋಗ್ಲಿಕ್ಕೆ ಉಂಟ್ರಿ, ಬದರಿ ತನಕ ಹೋಗಿ ಬರ್ಬೇಕು, ಅದಕ್ಕೆ ಆ ಲಗೇಜು ಈ ಲಗೇಜು, ಅದು ತಿನ್ಲಿಕ್ಕೆ ಬೇಕು, ಇದು ಇದಕ್ಕೆ ಬೇಕು, ಎಲ್ಲ ನಾವು ಗಂಟು ಕಟ್ತೇವೋ ಇಲ್ವೋ? ಹಾಗೆ ಸತ್ತ ನಂತರ ಸಾವು ಅನ್ನುವ ಒಂದು ಪ್ರಯಾಣ ಉಂಟು, ದೇಹ ಬಿಟ್ಟು ಹೋಗ್ಲಿಕ್ಕುಂಟು. ಇಷ್ಟು ಗೊತ್ತಾಯ್ತು ಅಂತ ಹೇಳಿದ್ರೆ, ಸಾಯುವುದು ಅಂತ ಗೊತ್ತಾಯ್ತು ಅಂತ ಹೇಳಿದ್ರೆ, ಹಾಗಿದ್ರೆ ಏನ್ ಮಾಡ್ಬೇಕ್ರಿ? ಸತ್ ಮೇಲೆ ಎಲ್ಲಿಗೆ ಹೋಗ್ತೇವೆ, ಏನಾಗ ಸ್ವಲ್ಪವಾದ್ರೂ ಯೋಚನೆ ಬರ್ತದೋ ಇಲ್ವೋ? ಇವತ್ತಿಲ್ವೇ ಇಲ್ಲ. ನಾನು ಸಾಯ್ತೇನೆ ಅನ್ನೋದು ಗೊತ್ತೇ ಇಲ್ಲ ಮನುಷ್ಯನಿಗೆ. ಮತ್ತೆ ಅವರನ್ನು ನೋಡ್ತೇವೆ, ಅವ್ರನ್ನ ನೋಡ್ತೇವೆ, ಪಾಪ ಅವ್ರು ಸತ್ತೋದ್ರು, ಇವ್ರು ಸತ್ತೋದ್ರು, ನನಗೂ ನಾಳೆ ಇದೇ ಕಥೆ, ಗೊತ್ತಿಲ್ಲ. ಅದಕ್ಕೆ ನಂಬಿರಯ್ಯ ಅದಕ್ಕೆ ಹೇಳುದು, ವ್ಯರ್ಥ ಹೊತ್ತು ಕಳೆಯಬೇಡಿ ಕಾಲ ಮೃತ್ಯು ಬಾಕೋದೀಗಲೇ. ಈ ದೇಹ ಅನಿತ್ಯ, ಹಾಗಂತ ನೂರು ವರ್ಷ ಇದೆ ಅಂತ ಕೂಡಬೇಡಿ. ಯಾಕಂತ ಹೇಳಿದ್ರೆ ಕಾಲ ಮೃತ್ಯು ಬಾಗೋದೀಗಲೇ.